ಹೇಳಿದ್ದಾರೆ
ಏನು
ST Somashekhar.
ಅಲ್ಲ, ನಾನು ಇದು ಯಾವಾಗ ಏನು ಘಟನೆ ಆಗಿದೆ ಅಂತ
ಅಂದ್ರೆ ಮುಂದಿನ ದಿನಗಳಲ್ಲಿ ಏನು ಕಾಂಗ್ರೆಸ್ ಸಾಧ್ಯತೆ ಇದೆ ಅಥವಾ ಒಬ್ಬ ಬಿಜೆಪಿ ಶಾಸಕರಾಗಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಕ್ಯಾಂಪೇನ್ ಮಾಡಿದ್ರು ಸರ್, ಏನು ಹೇಳ್ತೀರಿ?
ನೋಡ್ರಿ, ಅದು ತಪ್ಪದು.
ಅವರು ಮುಂಬೈ ಫ್ರೆಂಡ್ಸ್.
ಅಲ್ಲ, ಅವ್ರು ಬಂದಾಗಂತ ನಮ್ಮ ಸರ್ಕಾರ ಅವಾಗ ಬಂದಿತ್ತು. ಮುಂಬೈ ಫ್ರೆಂಡ್ಸ್ ಅನ್ನೋಕ್ಕಿಂತ ನಮ್ಮ ಸರ್ಕಾರ ಹೋದ ಸರಿ ಬರ್ಬೇಕಾದ್ರೆ ಅವರು ಒಬ್ಬರು ಮುಖ್ಯ ಕಾರಣೀಭೂತರೇ ಆಗಿದ್ದರು. ಅವರೆಲ್ಲರೂ ಬಂದು ST Somashekhar ಅವರು, ಬೈರತಿ ಬಸವರಾಜ್ ಅವರು ಎಲ್ಲರೂ ಬಂದಾಗ ಸರ್ಕಾರ ಆಯ್ತು. ಇಲ್ಕ ನಮ್ಮ ಸರ್ಕಾರನೇ ಆಗ್ತಿದ್ದಿಲ್ಲ. ಇದೇನಾಗಿದೆ ಅಂತ ನಮ್ಮ ಗಮನಕ್ಕೂ ಇಲ್ಲ. ಆ ಥರ ಪಕ್ಷ ಏನಾರ ಅಚಾನಕ್ ಏನಾರ ಪುಟ್ಟಣ್ಣವರು ಅಚಾನಕ್ ಹೋಗಿರ್ಬೋದು ಅನಿಸ್ತದೆ ನಮ್ಗೆ. ಏನು ಇವ್ರೇನು ಪ್ರಚಾರ ಮಾಡಿರೋಕ್ಕಿಲ್ಲ, ಯಾವುದೋ ಒಂದು ಸಭೆ ಸಮಾರಂಭ ನಡೆದಾಗ ಈಗ ಅಚಾನಕ್ ಹೋಗಿ ಅವ್ರಿಗೆ ಏನಾರ ರಿಕ್ವೆಸ್ಟ್ ಮಾಡಿರ್ಬೋದು ಪುಟ್ಟಣ್ಣವರು. ನಾನು ತಿಳಿದ ಪ್ರಕಾರ ST Somashekhar ಏನೋ ಅವ್ರ ಪರ ಪ್ರಚಾರ ಮಾಡಿಲ್ಲ ಅಂತ ನನಗೆ ಅನಿಸ್ತದೆ. ಅದ್ರ ಬಗ್ಗೆ ನನಗೆ ನೀವು ಹೇಳಿದ ಮೇಲೆ ನನಗೆ ಗೊತ್ತು ಸಂಪೂರ್ಣವಾದಂಥ ನನಗೂ ವಿಷಯ ಮಾಹಿತಿ ಗೊತ್ತಿಲ್ಲ.
ಬಿಜೆಪಿ ರಾಜ್ಯ ಉಪಾಧ್ಯಕ್ಷರಾಗಿ ಬಿಜೆಪಿ ಶಾಸಕರಿಗೆ ಅವ್ರಿಗೆ ಏನು ಕಿವಿ ಮಾತು ಹೇಳ್ತೀರಿ? ಈ ಥರ ಕ್ಯಾಂಪೇನ್ ಮಾಡಿದಾರೆ ಅಂತ ಮಾಧ್ಯಮದಲ್ಲಿ ಕೂಡ ಬಂದಿದೆ, ಕಿವಿ ಮಾತು.
ಅಲ್ಲ ರೀ, ನಾನು ಯಾಕಂದ್ರೆ ಅವ್ರ ಜೊತೆಗೆ ನಾನು ST Somashekhar ಅವರು ನನಗೆ ಭಾಳ ಆತ್ಮೀಯರಾರ. ನಾನು ಅವ್ರಿಗೆ ಮಾತಾಡ್ತೀನಿ. ನನಗೆ ತಿಳಿದ ಮಟ್ಟಿಗೆ ಅವ್ರ ಮನುಷ್ಯ ಸ್ಟ್ರೇಟ್ ಫಾರ್ವರ್ಡ್ ಇದ್ದಾರೆ, ಹೆಂಗೇನಿರುತ್ತೆ ಹೇಳ್ತಾರೆ. ಈ ಥರ
ಅಂದ್ರೆ ಇತ್ತೀಚೆಗೆ ಕಾಂಗ್ರೆಸ್ ಶಕ್ತಿನೇ ಹೆಚ್ಚಿಗೆ ಆಗ್ತಾ ಇದೆ ಅವ್ರದ್ದು.
ನೋಡ್ರಿ, ಆ ಥರ ಏನಿಲ್ಲ. ಸ್ವಲ್ಪ ಪಾರ್ಟಿಯಲ್ಲೇ ಕೆಲವೊಂದು ಹಿಂದಿನ ಇದರಲ್ಲಿ ಅಲ್ಲಿ ಮಂಡಲ ಅಧ್ಯಕ್ಷರು ಅವರಿಗೆ ಸ್ವಲ್ಪ ಆಗಿ ಬರ್ತಿದ್ದಿಲ್ಲ. ಅವ್ರು ಎಲೆಕ್ಷನ್ ವಿರೋಧ ಮಾಡಿದ್ರಂತ ಆಗಲೇ ಆಲ್ರೆಡಿ ಎಲ್ಲರ ಹೈಯರ್ ಮೇಲೆಯವ್ರ ಜೊತೆಗೆ ಎಲ್ಲರ ಜೊತೆಗೆ ಮಾತಾಡಿದ್ದಾರೆ. ಅದು ಎಲ್ಲ ಒಂದು ಸುಖಾಂತ ಕಂಡಿದೆ. ನಡುವೆ ಸ್ವಲ್ಪ ರೂಮರ್ಸ್ ಬರುತ್ತೆ, ನಾವು ಅವ್ರ ಜೊತೆಗೆ ಮಾತಾಡಿದ್ದೇವೆ. ಇಲ್ಲ ರಾಜಣ್ಣ, ಆ ಥರ ಏನಿಲ್ಲ ಅಂತ ಹೇಳಿದ್ದಾರೆ. ಇವತ್ತಿಂದ ಏನು ಘಟನೆ ಗೊತ್ತಿಲ್ಲ. ಯಾಕಂದರೆ ಇವತ್ತು ಅಚಾನಕ್ ಏನಾದರೂ ಪುಟ್ಟಣ್ಣವ್ರು ಅವ್ರು ಹೋಗಿ ಕುಂತಲ್ಲಿ ಅವ್ರ ಕಾರ್ಯಕ್ರಮದಲ್ಲಿ ಹೋಗಿ ಭೇಟಿಯಾಗಿರ್ಬೇಕು. ಆ ಥರ ಅವ್ರು ಯಾವುದು ಓಪನ್ ಆಗಿ ಪ್ರಚಾರ ಮಾಡಿರಲ್ಲ ಅಂತ ನಮ್ಮ ಅನಿಸಿಕೆ.
ಈಗ ಶಾಮನೂರು ಶಿವಶಂಕರಪ್ಪ ಅವರು ಬಿಜೆಪಿ.